ಓ ಸೈನಿಕ, ಬಿಜೆಪಿ ಸೈನಿಕ.
ಬಂಧುಗಳೇ, ಈ ಒಂದು ಸುಂದರ ಸಂಜೆಯ ಬೂತ್ ವಿಜಯ ಅಭಿಯಾನದ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ವಾರ್ಡಿನ ಅಧ್ಯಕ್ಷರಾದ ರಾಜುರವರೇ ಮತ್ತು ಮಾಜಿ ಬಿಬಿಎಂಪಿ ಸದಸ್ಯರು ಆತ್ಮೀಯರು ಆದ ಸಿದ್ದೇಗೌಡ್ರೆ ಮತ್ತು ಈ ಕ್ಷೇತ್ರದ ಪ್ರಭಾರಿಗಳಾದ ರವೀಂದ್ರಣ್ಣವರೇ, ಕುಣ್ಣಯ್ಯ ಅವರೇ, ರವಿಶಂಕರ್ ಅವರೇ, ಮಹೇಂದ್ರ ಅವರೇ, ರವೀಶ್ ಅವರೇ ಮತ್ತು ಚಳಿನಲ್ಲೂ ನಾವು ಇಷ್ಟೊತ್ತು ಲೇಟಾಗಿ ಬಂದ್ರು ಸಹನೆಯಿಂದ ಕೂತು ನಾವು ಹೇಳೋ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಮುಂದೆ ಕಾರ್ಯ ಮಾಡೋದ್ರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಿರುವ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಐಡಿಯಾ ನ್ಯೂಸ್ಗೆ ಸ್ವಾಗತ. ಲಗ್ಗೆರೆಯಲ್ಲಿ ಭಾನುವಾರ ಸಂಜೆ 6ರಿಂದ 10 ಗಂಟೆವರೆಗೂ ಮೂರು ಕಡೆ ಮೂರು ಸ್ಥಳಗಳಲ್ಲಿ ಬೂತ್ ವಿಜಯ ಸಂಕಲ್ಪ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಲಗ್ಗೆರೆಯ ಸಮಾಜ ಸೇವಕರಾದ ಬಿಜೆಪಿ ಮುಖಂಡರು ಶ್ರೀಯುತ ಸಿದ್ದೇಗೌಡರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಯಿತು.
ಇಡೀ ನಮ್ಮ ವಾರ್ಡ್ ಏನಿದೆ ಲಗ್ಗೆರೆ, ಲಗ್ಗೆರೆಯಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಂಡಾಗ ಮಾತ್ರ ನಮ್ಗೆ ಧೈರ್ಯವಾಗಿ ಅವ್ರ ಮುಂದೆ ಹೋಗಿ ಏನೇ ಕೆಲಸ ಇದ್ರು ನಾವು ಕೇಳ್ಬೋದು. ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ವಿಶೇಷವಾದ ಗೌರವ ಮತ್ತು ಕಾಳಜಿಯನ್ನ ನಾನು ಮುನಿರತ್ನ ಸಾಹೇಬರಲ್ಲಿ ನೋಡಿದ್ದೀನಿ. ಯಾವುದೇ ಹೆಣ್ಣು ಮಗಳು ಅಲ್ಲಿ ಸಹಾಯ ಅಂತ ಹೋದಾಗ ಬರೀ ಕೈಲಿ ಕಳಿಸಿದ್ದಿಲ್ವೇ ಇಲ್ಲ. ಅದು ಯಾವ್ದಾದ್ರೂ ಆಗಿ ಯಾವ ತರದ್ದು ಇರ್ಲಿ, ಕಷ್ಟ ಇರ್ಲಿ, ಅದು ಆ ಕೆಲಸವನ್ನು ಮಾಡ್ತಾರೆ ಅಂತ ಒಂದು ಮನೋಭಾವ ಉಳ್ಳಂತ ಒಂದು ಶ್ರೀಮಂತ ಮನಸ್ಥಿತಿಯನ್ನು ಇಟ್ಟಿರ್ತಕ್ಕಂಥ ವ್ಯಕ್ತಿ ಮುನಿರತ್ನ ಅವರು. ಅವ್ರನ್ನ ನಾವೆಲ್ಲ ಗೆಲ್ಲಿಸ್ಕೋಬೇಕಾಗತ್ತೆ. ದಯಮಾಡಿ ಇಷ್ಟೇ ಜನ ಸಾಕು ನಮ್ಗೆ. ಇಲ್ಲಿ ಎರಡು ಬೂತ್ ಅಲ್ಲಿ ಇವತ್ತು ಇಷ್ಟು ಜನ ಸೇರಿದ್ದೀರಿ. ನೀವುಗಳು ಒಬ್ಬರು ಮನೆ, ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ನೀವು ಮಾಹಿತಿಯನ್ನು ಕೊಟ್ಟು ಮುನಿರತ್ನ ಅವ್ರ ಬಗ್ಗೆ ಹೊಗಳುವಂತದ್ದು ಏನಿಲ್ಲ, ವಾಸ್ತವ. ಇವತ್ತೇನ್ ಮುನಿರತ್ನ ಅವರ ರಾಜಕಾರಣದ ವಾಸ್ತವ ಸ್ಥಿತಿ ಇದೆಯಲ್ಲ, ಇದನ್ನ ಮನವರಿಕೆ ಮಾಡಿ ಹೇಳಿದ್ರೆ ಸಾಕು. ಅಲ್ಲಿ ನಾವು ಭರವಸೆ ಕೊಡುವಂತದ್ದು ಏನಿಲ್ಲ, ಭರವಸೆ ಕೊಡ್ಲಿಕ್ಕೆ ಎಲ್ಲ ಕೆಲಸವನ್ನು ಮಾಡ್ಬಿಟ್ಟಿದ್ದಾರೆ. ಆಗ್ಲೇ ನಾನು ಹೇಳ್ದೆ, ಅವರ ಋಣ ನಮ್ಮ ಮೇಲೆ ಇದೆ. ಅವ್ರು ಹೇಳ್ತಾರೆ ಕೆಲವು ಸಭೆಗಳಲ್ಲಿ, ಪ್ರತಿ ಸಭೆಗಳಲ್ಲೂ ಮತದಾರ ಋಣ ನನ್ನ ತಲೆ ಮೇಲೆ ಇದೆ ಅಂತ. ಆ ಋಣವನ್ನ ಅವ್ರು ತೀರ್ಸ್ಬಿಟ್ಟವ್ರೆ. ನಮ್ಮಗಳ ಋಣ ಇದೆ. 2024ರ ಈ ಒಂದು ಚುನಾವಣೆಯಲ್ಲಿ ಋಣವನ್ನು ತೀರ್ಸ್ಬೇಕು ಅಂದ್ರೆ ಅತಿ ಹೆಚ್ಚು ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಳ್ಳೋಣ. ಒಳ್ಳೆ ನಾಯಕತ್ವ ನಮಗ್ ಬೇಕು, ನಮ್ಮ ಕಷ್ಟ ಸುಖಕ್ಕೆ ಒಬ್ಬ ಮುನಿರತ್ನ ಬೇಕು. ಆ ಸಾಹೇಬ್ರನ್ನ ಇಟ್ಕೊಂಡಾಗ ಎಲ್ಲ ರೀತಿಯಲ್ಲೂ ನಾವು ಯಾವುದೇ ಒಂದು ಸಮಸ್ಯೆ ಅಂತ ಅಂದ್ರು ಕ್ಷೇತ್ರದ ಜನವನ್ನ, ಮತದಾರನ ಮುನಿರತ್ನ ಸಾಹೇಬ್ರು ಬಿಟ್ಕೊಡಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿ ಹೆಚ್ಚಿನ ಜನ ಸೇರಿದ್ದೀರಿ. ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ ಇದು. ಈ ಕಾರ್ಯಕ್ರಮದ ನಂತರ ನಾವು ಮತ್ತೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಇನ್ನ 3 ಬೂತ್ ಕಾರ್ಯಕ್ರಮ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಇಂಥ ಹಲವಾರು ವಿಡಿಯೋಸ್ಗಳನ್ನು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.